ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ನೋಡೋದಾದ್ರೆ ಈ ಕಡೆ ಕಾವ್ಯ ಅವ್ರ ಅಕ್ಕನ್ಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇರ್ತಾಳೆ. ಎಂತಕಂದ್ರೆ ಅವರಮ್ಮ ಸ್ವಪ್ನನ ಸ್ಟೇಜ್ ಮೇಲೆ ಎಲ್ಲರಿಗೂ ತೋರಿಸ್ಬೇಕು ಅಂತ ಕಾವ್ಯಂಗ್ ಹೇಳಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸು ಅಂತ ಮಾಡಿಸ್ತಾ ಇರ್ತಾಳೆ. ಪರ್ದೆಯಿಂದ ನೋಡಿದ ಸ್ವರಾಜ್ ಯಾರೋ ಡ್ಯಾನ್ಸ್ ಸಖತ್ತಾಗಿ ಮಾಡ್ತಿದ್ದಾರೆ, ಯಾರಿದು ಅಂತ ನೋಡೋ ಅಷ್ಟ್ರಲ್ಲಿ ಯಾರೋ ಬಂದ್ ಕರೀತಾರೆ. ಅಲ್ಲಿಂದ ಹೊರಟ್ ಬಿಡ್ತಾನೆ ಸ್ವರಾಜ್. ಈ ಕಡೆ ಕಾವ್ಯ ಹೇಳ್ತಾ ಇದ್ದಾಳೆ, ಅಮ್ಮ ಬೇಡ ಅಮ್ಮ, ಇವೆಲ್ಲ ತುಂಬಾ ರಿಸ್ಕ್ ಅಮ್ಮ, ಅಕ್ಕಂಗ್ ಡ್ಯಾನ್ಸ್ ಬರಲ್ಲ, ಕರೆಕ್ಟಾಗಿ ಮಾಡ್ತಿಲ್ಲ, ನನ್ ಕೈಲಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ, ಪ್ಲೀಸ್ ಪ್ಲೀಸ್ ನನಗೋಸ್ಕರ ಮಾಡು, ಏನು ಆಗಲ್ಲ ಪ್ಲೀಸ್ ಅಂತ ಅವರಮ್ಮ ಕೇಳ್ತಾ ಇರ್ತಾರೆ. ಸರಿ ಬಿಡಮ್ಮ ಅಂತ ಹೇಳ್ಕೊಡ್ತಾ ಇರ್ತಾಳೆ ಸ್ವಪ್ನಾಗೆ ಕಾವ್ಯ. ಈ ಕಡೆ ಪೂಜೆ ಎಲ್ಲ ನಡೀತಾ ಇರುತ್ತೆ, ಕುಟುಂಬದವ್ರೆಲ್ಲರೂ ಸೇರಿ ಪೂಜೆ ಮಾಡ್ತಾ ಇರ್ತಾರೆ. ಇನ್ನೇನ್ ಪೂಜೆ ಆದ್ಮೇಲೆ ಅವ್ರ ತಾತ ಹೇಳ್ತಾರೆ, ಇನ್ನ ಈ ಕಂಪ್ನಿ ಜವಾಬ್ದಾರಿ ಎಲ್ಲ ನಿಂದೆ ಅಪ್ಪ, ಇನ್ನ ನೀನೇ ಎಲ್ಲ ನೋಡ್ಕೋಬೇಕಾಗಿರೋದು ಅಂತ ಹೇಳ್ತಾ ಇರ್ತಾರೆ. ಅದನ್ನ ರುದ್ರಾಣಿ, ನೀನೊಂದು ಗಣೇಶ ವಿಗ್ರಹಕ್ಕೆ ಆಭರಣ ಚಿನ್ನದಲ್ಲಿ ಮಾಡ್ಸಿ ಸೋತೋಗಿದ್ಯಾ, ಇನ್ನ ಈ ಕಂಪ್ನಿ ಏನ್ ನಡೆಸ್ತೀಯೋ ಏನೋ, ಗುಡ್ ಲಕ್ ರಾಜ್ ಅಂತ ಹೇಳ್ತಾಳೆ ರುದ್ರಾಣಿ. ಪರವಾಗಿಲ್ಲ ಅತ್ತೆ, ನೀವ್ ಈ ತರ ಅಂತಿದ್ರು ನನಗೆ ಮೋಟಿವೇಶನಲ್ ತರಾನೇ ಇದೆ, ಪರವಾಗಿಲ್ಲ ಅಂತಾನೆ ಸ್ವರಾಜ್. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಸ್ವಪ್ನ ಅವರಮ್ಮ ನಿಂತ್ಕೊಂಡು ಸ್ವರಾಜ್ನ ನೋಡ್ತಾ ಇರ್ತಾರೆ. ಅವ್ರ ನಡವಳಿಕೆ ಹೇಗೆ ಏನು ಎತ್ತ ಅಂತ ತಿಳ್ಕೊಂತಾ ಇರ್ತಾಳೆ. ಸ್ವಪ್ನ ಸ್ಟೇಜ್ ಹೋಗೋ ಟೈಮ್ ಸಹ ಬಂದ್ಬಿಡುತ್ತೆ. ಸರಿ ಅಂತ ಸ್ವಪ್ನ ಡ್ಯಾನ್ಸಿಗೆ ಎಂಟ್ರಿ ಕೊಡ್ತಾ ಇರ್ತಾಳೆ. ಕಲ್ಯಾಣಿಗೆ ಹೇಳ್ತಾ ಇರ್ತಾನೆ ಸ್ವರಾಜ್, ಡ್ಯಾನ್ಸ್ ಸೂಪರ್ ಆಗಿ ಮಾಡ್ತಿದಾರಲ್ವಾ ಅಂತ. ಕಲ್ಯಾಣ್ ನಿನಗಿಂತವೆಲ್ಲ ಇಷ್ಟ ಆಗೋದಿಲ್ವಲ್ಲ ಅಂತ. ನನಗೆ ಕಳಾವತಿ ಇಷ್ಟ ಇಲ್ಲ, ಇಂಥ ಕಳೆ ಎಲ್ಲ ನನಗ್ ತುಂಬಾನೇ ಇಷ್ಟ ಕಲ್ಯಾಣ್ ಅಂತ ಸ್ವರಾಜ್ ಹೇಳ್ತಾನೆ. ಏನೋ ಅಪ್ಪ ಅಂತ ಅಂತಾರೆ. ಇನ್ನ ಸ್ವಪ್ನ ಈ ಕಡೆ ಡ್ಯಾನ್ಸ್ ಆಡ್ತಾ ಇರ್ತಾಳೆ. ಕಾವ್ಯ ಬ್ಯಾಕ್ ಗ್ರೌಂಡ್ ಅಲ್ಲಿ ಹೇಳ್ಕೊಡ್ತಾ ಇರ್ತಾಳೆ ಹೇಗೆ ಏನ್ ಮಾಡೋದು ಅಂತ. ಅದನ್ನ ನೋಡ್ಕೊಂಡ್ ಸ್ವಪ್ನ ಮಾಡ್ತಾ ಇರ್ತಾಳೆ. ಆ ಮಡ್ಕೆಯಿಂದ ಒಂದು ಬೆಂಕಿನ ಕಿಡಿ ಕೆಳಗ್ ಬಿದ್ದೋಗ್ಬಿಟ್ಟಿರುತ್ತೆ. ಅದನ್ನ ಕಾವ್ಯ ನೋಡ್ತಾಳೆ. ಅಯ್ಯೋ ಅಕ್ಕ ತುಳ್ದ್ ಬಿಡ್ತಾಳೇನೋ ಅಂತ ಅಲ್ಲಿಂದ ಓಡ್ ಬಂದಿ ಆ ಕಿಡಿನ ಎತ್ತಾಣ ಅಂತ ಓಡ್ ಬಂದಿರ್ತಾಳೆ. ಅದೇ ಟೈಮಲ್ಲಿ ಸ್ವರಾಜ್ ಓಡೋಗ್ಬಿಟ್ಟು ಇವ್ರು ಬಿದ್ದೋಗ್ತಾರೇನೋ ಅಂತ ಸ್ವರಾಜ್ ಹೋಗಿ ಸ್ವಪ್ನನ ಇಟ್ಕೊಂತಾನೆ. ಆಮೇಲೆ ಈ ಕಡೆ ನೋಡ್ತಾನೆ ಸ್ವರಾಜ್, ನೀನೇನ್ ಇಲ್ಲಿ ಅಂತ ಕಾವ್ಯನ ಕೇಳ್ತಾರೆ. ವೈಬ್ರೇಷನ್ ಮೋಡ್ ಇಂದ ಸ್ವಲ್ಪ ಹೊರಗ್ ಬನ್ನಿ, ಇಲ್ಲಿ ಏನಾಗ್ತಿದೆ ಅನ್ನೋದನ್ನ ಸ್ವಲ್ಪ ನೋಡಿ, ನೀನ್ ಎಲ್ಲೆಲ್ ಕಾಲಿ ಇಡ್ತೀಯೋ ಎಲ್ಲಾ ಕಡೆ ಇದೇ ಪ್ರಾಬ್ಲಮ್ಮೇ ಆಗ್ತಾ ಇರುತ್ತೆ ಅಂತ ಕಾವ್ಯಗೆ ಹರ್ಟ್ ಮಾಡ್ತಾ ಇರ್ತಾನೆ. ನಾನ್ ಬಂದಿರೋದೇನು ಯಾರಿಗೂ ಹರ್ಟ್ ಮಾಡಕ್ಕಲ್ಲ, ನಾನ್ ಬರ್ತಾ ಇದ್ದಿಲ್ಲ ನಾನ್ ಬರ್ತಾ ಇದ್ದಿಲ್ಲ ಕಲ್ಯಾಣ್ ಅವರು ಕರ್ದಿದ್ಕೆ ನಾನ್ ಬಂದಿದ್ದು ಅಂದಾಗ ಕಲ್ಯಾಣು ಸಹ ಹೇಳ್ತಾನೆ ನಾನೇ ಕರ್ದಿದ್ದು ಅಂತ. ಪಾಪ ಕಾವ್ಯಗೆ ತುಂಬಾ ಇನ್ಸಲ್ಟ್ ಮಾಡ್ತಾರೆ ಎಲ್ಲಾರುನು. ಅಲ್ಲಿ ಸ್ವಪ್ನ ನಿಂತಿದ್ರು ಸಹ ಅವಳು ನಮ್ಮ ತಂಗಿನೇ ಅಂತಾನೂ ಸಹ ಹೇಳ್ತಾ ಇರೋದಿಲ್ಲ. ಫಸ್ಟ್ ನೀನ್ ಗೆಟ್ ಔಟ್ ಆಗು ಅಂತ ಹೇಳ್ತಾ ಇರ್ತಾರೆ ಸ್ವರಾಜ್. ನೀವು ನನಗೆ ಎಲ್ಲಾರ್ ಮುಂದೆ ಅವಮಾನ ಮಾಡಿದ್ದೀರಾ, ನೀವು ಸಾರಿ ಕೇಳಿದ್ರೇನೆ ನಾನು ಹೋಗ್ತೀನಿ ಅಂತ. ಸ್ವರಾಜ್ ಕಾವ್ಯಗೆ ಸಾರಿ ಕೇಳ್ತಾನ ಅಥವಾ ಏನ್ ಮಾಡ್ತಾನೆ, ಸ್ವಪ್ನ ಮೇಲೆ ಸ್ವರಾಜ್ಗೆ ಪ್ರೀತಿ ಹುಟ್ಟುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.